ಹೂಮಾರ ಚಲುವಮ್ಮ, ಹೂವೆಲ್ಲ ಘಮ ಘಮ, ತಲೆ ತಲೆ ಮಾರು ಕಳೆ ಕಳೆದೋದು ಹೊಸ ಹೊಸದ ಈ ಪ್ರೇಮ. ಶಿಲ್ಪ, ಏ ಶಿಲ್ಪ, ಬಾರ ಯವ್ವ, ಹೊರಗೆ ಬರ್ಲಿ, ಜಲ್ದಿ ಬಾ ಹೊರಗೆ. ಆ ರೀತಿ ಗೌರಕ್ಕನ್ ದನಿ ಇದ್ದಂಗಿಲ್ಲ, ಇಟ್ಟೆ ಗಾಬ್ರಿ ಕರತ ಈಕಿ. ಏ ಬಾರ ಗೌರಕ್ಕ, ಒಳಗ್ ಬಾ. ಏನು ಬಾ, ಅಟ್ಟೆ ಗಾಬ್ರಿ ಬಾ. ಯವ್ವ, ಎಲ್ಲಿ ಒಳಗ್ ಬರುದ? ಬಾ, ಯಶೋಧನ ಗಂಡ ಸಂಗಪ್ಪ ಸಂಗಣ್ಣ ತೀರ್ಕೊಂಡತ್ತೆ ಯವ್ವ, ಬಾ ಜಲ್ದಿ ಮಾಡಿ. ಯವ್ವ, ಏನ್ ಹೇಳ್ತೀಯ ಗೌರಕ್ಕ ನೀ? ಖರೇನೆ? ನಾನು ನಿನ್ನೆ ಅಲ್ಲೇ ನಮ್ಮ ಪಾಂಡ್ಯನ್ ಸಾಲಿದಿಂದ ಕರ್ಕೊಂಡ್ ಮುಂದೆ ನಿನ್ನೆ ಗಂಡ ಹೆಂಡತಿ ಹಿತ್ತಲ್ದಾಗ ಕೂತ್ ಮಾತಾಡತ್ತಿದ್ರೆ ಯವ್ವ, ಚಾ ಕುಡ್ಕೊತ. ಇದೇನು ಹೇಳ್ದೆ ಯವ್ವ ನೀ ಬಂದು? ಕರೆನ ಯವ್ವ ಶಿಲ್ಪ, ನನಗೂ ಕೇಳ ಭಾಳ ಇದು ಅನ್ಸಕತ್ತೈತಿ ಯವ್ವ. ನಿನ್ನೆರ ನೋಡಿದ್ಯಾ, ಭಾಳ ಇದು ಅನ್ಸಕತ್ತೈತಿ. ಬಾರ ಹೋಗೋಣ ಬಾ. ಎಂತ ಕಾಲ ಬಂತ ಯವ್ವ ಗೌರಕ್ಕ. ಚಲೋ ಇದ್ದವ್ರಿಗೆ ದಿನ ಅಲ್ಲ ಯವ್ವ, ಇದು ದಿನ ಅಲ್ಲ. ದೇವ್ರ ಎಂತೆಂಥವ್ರಿಗೆ ಇಡ್ತಾನತ್ತ, ಕುಡಿದು ಎಲ್ಲೆಲ್ಲರೇ ಬೀಳ್ತಿರ್ತಾವ ಅಂತ ಕುರ್ನ ಇಡ್ತಾನ. ಚಲೋ ಚಲೋ ಇದ್ದವ್ರನ್ನ ಕರ್ಕೊಂಡು ಹೋಗ್ತಾನ ಅಂದ್ರೆ ಏನು ಹೇಳ್ಬೇಕು ಯವ್ವ? ನಡಿ ಹೋಗು ನಡಿ. ನನಗೇನು ಗೊತ್ತಾ ಯವ್ವ ಗೌರಕ್ಕ, ನಾನು ಶಾವಂತಿ ಹೂವ ಮನೆ ಗಣಪತಿ ಹಬ್ಬಕ್ಕೆ ತಂದಿದ್ದು, ಉಳಿದಿದ್ದು ಫ್ರಿಜ್ನಾಗ ಇಟ್ಟಿದ್ದೆ. ಅವು ಎದಕ್ಕರ ದೇವ್ರ ಫೋಟೋಕ್ಕೆ ಹಾಕಕ್ ಬರ್ತಾವೇನ ಅಂತ ಕಟ್ಟಾಕತ್ತಿದ್ನೇವ. ನನಗೇನು ಗೊತ್ತಾ, ಹಿಂಗೆ ಮುನ್ಸೂಚನೆ ಇತ್ತ ನನಗೆ ಗೊತ್ತಾಗಲಿಲ್ಲ ಯವ್ವ. ಅದ ಹೋಯ್ ಹಂಗಾಯ್ತ ಏನ. ಇರ್ಲಿ ಬಾ ಬಾ, ಹೋಗೋಣ ಬಾ. ಆಕಿ ಸುನಂದಾಗೂ ಗೊತ್ತಾಗೈತಿ, ಹೋಗ್ಯಾಳ ಆಕಿ. ಆಕಿಗೂ ಅಲ್ಲಿ ಕರ್ದೆ ಹೋಗಿನ, ಆಕಿ ಬರ್ತೀನಿ ಅಂದ ನಡಿ. ನಾ ಇನ್ನು ಯಾರಿಗಂತ ಏನು ಮಾಡಿ, ನಾ ಯಾರಿಗೇನು ದ್ರೋಹ ಮಾಡಿದ್ದೆಪ್ಪ ದೇವ್ರೇ, ನನಗೆ ಹಿಂಗಾಯ್ತಲ್ಲ. ಯಾಕ್ರಿ ನಮ್ಗೆ ಹಿಂಗೆ ಬಿಟ್ಟು ಹೋದ್ರಿ? ನಡು ನೀರಾಗ ನಮ್ಮ ಕೈ ಬಿಟ್ಟು ಹೋದ್ರಿ. ಮಗಳು ಚಂದಾಗ ಓದಿಸ್ತೀನಿ ಓದಿಸ್ತೀನಿ ಅಂತ ಎಷ್ಟೆಲ್ಲ ಹೇಳ್ತಿದ್ರಿ. ಮಗಳು ಓದಿಸ್ತೀನಿ, ನಾನು ದೊಡ್ಡ ಆಫೀಸರ್ ಮಾಡ್ತೀನಿ, ಹಂಗೆ ಹಿಂಗಂತ ಏನೇನೋ ಹೇಳ್ತಿದ್ರಲ್ಲ, ಎಲ್ಲ ಬಿಟ್ಟು ನಡ್ಕರ್ಕ ಹೊಂಟ್ರೇನು? ಅಪ್ಪ ಹೇಳಪ್ಪ, ನಮ್ಮನ್ನೆಲ್ಲ ಹಿಂಗೆ ನಡು ನೀರ ಕೈ ಬಿಟ್ಟು ಯಾಕಪ್ಪ ಹೋದೆ? ನಾನಪ್ಪ ಅಪ್ಪ ಅಂತ ಯಾರಿಗೆ ಕರೀಲಿ? ಅಪ್ಪ ಹೇಳಪ್ಪ. ಅಣ್ಣ, ಹಿಂಗೆ ಯಾಕಪ್ಪ ನಡು ನೀರ ಕೈ ಬಿಟ್ಟು ಹೋದಿ? ನಾವು ಯಾರಿಗೆ ಏನನ್ನೇ ಮಾಡಿದ್ವಿ? ನಿನ್ನ ಮಗಳು ನೀ ನೆನಪಾಗ್ಲಿಲ್ಲೇನೋ? ಮಕ್ಕೊಂಡ ಹಂಗ ಹೋಗ್ಬಿಟ್ಟಿನ. ನಿನಗೆ ತಂಗಿ ಹೆಂಡತಿ ಯಾರು ನೆನಪಾಗ್ಲಿಲ್ಲಪ್ಪ. ಇನ್ನು ಯಾರಿಗೆ ನಾತ್ ಕರೀಲಿ ನಾನು? ಏನು ಮಾಡಿಬಿಟ್ಟ ದೇವರು? ಸಮಾಧಾನ ಮಾಡ್ಕೋ ಅತ್ತಿ, ಸಮಾಧಾನ ಮಾಡ್ಕೋ. ಇನ್ನು ನಿಮ್ಮನ್ನು ಬರೋದಿಲ್ಲವಾ, ಬರೋದಿಲ್ಲ. ಅವ ದೇವ್ರ ಚಲೋ ಚಲೋ ಇದ್ದವ್ರನ್ನೇ ಕರ್ಕೊಂಡು ಹೋಗ್ತಾನ. ಈಗ ನಾವು ಅವ್ ಕೆಟ್ಟಿದ್ದವ್ರು ಯಾಕೆ ಬೇಕು ಅವನಿಗೆ ದೇವ್ರಿಗೆ? ಚಲೋ ಚಲೋ ಇದ್ದವ್ರನ್ನ ಕರ್ಕೊಂಡು ಹೋಗ್ತಾನ ತಂಗಿ, ಸಮಾಧಾನ ಮಾಡ್ಕೊ. ಗೌರಕ್ಕ ನನಗೆ ಹೇಳಿದ್ರು, ನನ್ನ ಮಗಳನ್ನ ಹಂಗೆ ಓದಿಸ್ತೀನಿ ಹಿಂಗೆ ಓದಿಸ್ತೀನಿ, ನನಗೇನು ಚಿಂತಿಲ್ಲ, ಆಕೆ ಒಂದು ಮೆಟ್ಟಿಗೆ ಹತ್ಬಿಟ್ಲಂದ್ರೆ ನನಗೇನೂ ಚಿಂತಿಲ್ಲ ಅಂತ ಹೇಳ್ತಿದ್ರು. ಹಿಂಗೆ ಹೆಂಗೆ ಬಿಟ್ಟು ಹೋದ್ರು ನನ್ನ ನಡ್ಬರ್ಕ ಕೇಳಿ ನೀನು. ಸಮಾಧಾನ ಮಾಡ್ಕೊ ಯಶೋದ, ಸಮಾಧಾನ ಮಾಡ್ಕೊರುವ ತಂಗಿ. ಅವ ಇನ್ನು ಬರ್ಲಾರ್ದ ಜಾಗಕ್ಕೆ ಹೋಗ್ಬಿಟ್ಟ. ನೀ ಏಟ್ ಕರೆದ್ರು ನಾ ಕರೆದ್ರು ಏಳು ಏಳು ಅಂತ ಕರೆದ್ರು ಅವ ಬರ್ಲಾರ್ದ ಜಾಗದಕ್ಕೆ ಹೋಗ್ಯಾನ. ಅದನ್ನ ಅರ್ಥ ಮಾಡ್ಕೊರಿ. ಅರ್ಥ ಮಾಡ್ಕೊಂಡು ಮಗಳನ್ನ ಮುನ್ನಕ್ಕೊಂಡು ಚಂದಾಗಿ ಬಾಳೆ ಮಾಡುವ ತಾಯಿ. ಬಾಳೆ ಯಾವ ಬಾಳೆ ನಮ್ಮ ಮುಗ್ದ ಹೋಯ್ತು. ಯಾವ ಬಾಳೆ ಮಾಡ್ಬೇಕು ಗೌರಕ್ಕ ನಾನು? ಅವ್ರಿಲ್ಲದ ಜೀವನ ಜೀವನ ನನಗೆ. ಯಶೋದ ಸಮಾಧಾನ ಮಾಡ್ಕೊರುವ, ಮಾಡ್ಕೋ ಸಮಾಧಾನ. ಇನ್ ಎಷ್ಟತ್ರು ಮಾಡಿದ್ರು ಅವ ಬರುದಿಲ್ಲ. ನಾ ಈಗ ನಾ ಹತ್ರ ನೀ ಹತ್ರ ಬರ್ತಾನ, ಬರುದಿಲ್ಲ. ನನಗ ಇವತ್ತು ಮುಂಜಾನೆ ಗೌರಕ್ಕ ಬಂದು ಹೇಳಿದಾಗ ನನಗ ಸಿಡ್ಲು ಬಡ್ದಂಗ ಆಗೈತವ. ಇನ್ನು ನೀ ಹಂಗೆ ಕಟ್ಕೊಂಡು ಏನ್ತಿ? ನಿಮಗೆ ಎಷ್ಟ ಇರಬಾರ್ದು. ಹೋಗು ಮುಂದೊಮ್ಮೆ ಬರು ಮುಂದೊಮ್ಮೆ ಯಾಕೆ ತಂಗಿ ಹೊಂಟೆ ಬಾ ಶಿಲ್ಪಕ್ಕ ಚಾ ಕುಡಿ ಬಾ, ಬಾರವಾ ಕುಂದರ್ ಬಾ ಅಂತ ಎಷ್ಟು ಚಂದ ಬಾಯ್ ತುಂಬಾ ತಂಗಿ ಎಷ್ಟು ಚಂದ ಮಾತಾಡ್ತಿದ್ದವ. ಇವತ್ತಿದ್ದ ಮನುಷ್ಯ ಇನ್ನೊಂದು ಗಳಿಗಿರಲ್ಲ. ಏನು ಜೀವನ ಅನ್ನೋದು ಅರ್ಥ ಆಗಲ್ಲಾಗೈತಿ. ಈಗ ಇವತ್ತ ಸಂಗಣ್ಣ, ನಾಳೆ ನಾವೇನಿಲ್ಲೇನು ಶಾಶ್ವತವಾಗಿ ಇರಕ್ ಬಂದಿವ್ಯಾ? ನಾವು ಇಂದಲ್ಲ ನಾಳೆ ಹೋಗುದೆ. ಅದನ್ನ ಅರ್ಥ ಮಾಡ್ಕೊಂಡು ಇನ್ನು ಮಗಳೈತಿ, ಆ ಮಗಳ ಮರ್ಯಾದೆ ನೋಡ್ಕೊಂಡು ನೀವು ಹೋಗ್ಬೇಕಲ್ಲ. ನೀನು ಹಿಂಗ ಕೂತ್ರ ಮಗಳಿಗೆ ದಿಕ್ಕ್ಯಾರ? ಸಮಾಧಾನ ಮಾಡ್ಕೊ.
ಗೌರ ಹೇಳು, ಲೇಟ್ ಆಗೈತಿ, ಇನ್ನು ಸಂಜೆ ಆಗಕ್ಕೆ ಬಂತು, ಬರೋರು ಎಲ್ಲರೂ ಬಂದ್ರಲ್ಲ, ಇನ್ನು ಮುಂದಿನ ಏನು ಅನ್ನೋದು ಮಾಡು. ಮುಂದಿನ ಕಾರ್ಯ ಏನೈತಿ, ಮುಂದಿನ ಕೆಲಸ ಮಾಡಬೇಕು. ಇನ್ನು ಹಿಂಗೆ ಇಟ್ಕೊಂಡು ಕೂತ್ರ ಆಗುದಿಲ್ಲ. ಹೇಳು, ಒಂದಿಟ್ಟು ಹೇಳು ಯಶೋದಾಗ.
ಯಶೋದ ಹೇಳುವ ಇನ್ನು ಸಾಕು ಹೇಳುವ ತಂಗಿ, ಇನ್ನು ಮುಂದಿಂದೆಲ್ಲ ನೋಡ್ಕೋಬೇಕಲ್ಲ. ಇನ್ನು ಹಂಗ ಅಳ್ಕೋತ ಕೂತ್ರ ಅವ ಬರುವುದಿಲ್ಲ, ಅವ ಬರ್ಲಾರ್ದ ಜಾಗಕ್ಕೆ ಹೋಗ್ಬಿಟ್ಟ. ಹೇಳುವ ತಾಯಿ, ಹೇಳ.
ಏನವ ಅಂಕಿತಾ, ನೀನ ಚಿತೆಗೆ ಬೆಂಕಿ ಇಟ್ಟ್ಯಾ? ಅದು ಶಾಸ್ತ್ರದ ಪ್ರಕಾರ ಅದು ಆಗಲ್ಲವಾ ತಾಯಿ?
ಯಾವ್ದಾಗಲ್ರಿ ಗುರುಗಳ, ಯಾವ್ದಾಗೋದಿಲ್ಲ. ಅಪ್ಪನ ಪಾಲೊಳಗ ಹೆಣ್ಮಕ್ಳು ಎಲ್ಲದ್ರಾಗೂ ಪಾಲಿದ್ರ, ಅಪ್ಪನ ಆಸ್ತಿ ಒಳಗ ಎಲ್ಲದ್ರಾಗೂ ಪ್ರತಿಯೊಂದ್ರಾಗೂ ಎಲ್ಲದ್ರಾಗೂ ಹಕ್ಕಿರ್ತೈತಿ ಹೆಣ್ಮಕ್ಳಿಗೆ. ಮತ್ತು ಅಪ್ಪ ತೀರ್ಕೊಂಡಾಗ ಅವನ ಚಿತೆಗೆ ಬೆಂಕಿ ಇಡಾಕ ಹಕ್ಕಿರಲ್ಲನ್ರಿ? ಯಾಕೆ ಹಕ್ಕಿಲ್ಲ? ತನ್ನ ಅವನು ನಮ್ಮ ಅಣ್ಣನ ಮಗಳು ಎಲ್ಲ ಹಕ್ಕೈತಿ. ಗಂಡು ಮಕ್ಕಳೇ ಎಲ್ಲ ಮಾಡಬೇಕು ಅಂತ ಏನಿಲ್ಲ. ನಮ್ಮ ಅಣ್ಣನ ಮಗಳು ಗಂಡಿನ ಜಾಗದಾಗ ನಿಂತು ಅವರಪ್ಪನ ಕಾರ್ಯ ಮಾಡಲಿ. ಅದನ್ನ ನಾನೇ ಹೇಳಿದ್ದು. ನಾನು ಇದಕ್ಕೆ ವಿರುದ್ಧದೀನಿ, ನಾನು ಇದನ್ನು ಒಪ್ಪೋದಿಲ್ಲ. ಯಾಕಂದ್ರೆ ನಮ್ಮ ಅಣ್ಣ ಗಂಡು ಮಕ್ಕಳಿಲ್ಲ, ಗಂಡು ಮಕ್ಕಳ ಜಾಗದಾಗ ನಮ್ಮ ಅಣ್ಣನ ಮಗಳೇ ನಿಂತು ಮಾಡಲಿ, ಅದು ಯಾಕೆ ತಪ್ಪಾಗುತ್ತ? ಎಲ್ಲದ್ರಾಗೂ ಹಕ್ಕಿರು ಹೆಣ್ಮಕ್ಳಿಗೆ, ಇದ್ರಾಗ ಯಾಕೆ ಹಕ್ಕಿರಲ್ಲ? ಹಕ್ಕಿರತೈತಿ. ಆರ್ತಿ ಹೇಳಿದ ಮಾತಿಗೆ ಎಲ್ಲರೂ ಒಂದು ಕ್ಷಣ ಎಲ್ಲರಲ್ಲೂ ಒಂದೇ ಒಂದು ಕ್ಷಣ ನೀರವ ಮೌನ ಆವರಿಸ್ತೈತಿ. ಆಕಿ ಹೇಳೋದ್ರಲ್ಲಿ ಯಾವ್ದ್ಯಾವುದು ಒಂದು ಯಾರಿಗೂ ತಪ್ಪನ್ಸಲ್ಲ. ಹಾಗಾಗಿ ಯಾರಿಗೂ ಮರು ಮಾತಾಡಕ್ಕೆ ಬಾಯಿನೂ ಬರೋದಿಲ್ಲ. ತಂದೆ ಆಸ್ತಿಯೊಳಗೆ ಹೆಣ್ಮಕ್ಳಿಗೆ ಹಕ್ಕಿರಂಗ ತಂದೆ ತೀರ್ಕೊಂಡಾಗ ಅವ್ರಿಗೆ ಬೆಂಕಿ ಇಡಾಕು ಹಕ್ಕಿರ್ತೈತಲ್ಲ, ಈ ಸಮಾಜ ಯಾಕೆ ಒಪ್ಪೋದಿಲ್ಲ? ಈಗ ಅದನ್ನ ಯಾರೂ ಇದು ಮಾಡತ್ತಿಲ್ಲ. ತಮ್ಮಪ್ಪನ ಚಿತಿಗೆ ಬೆಂಕಿ ಇಡಕ್ಕೆ ಹಕ್ಕೈತ ತಂದು ಎಲ್ಲೋ ಕೆಲವೊಂದು ಕಡೆ ಈಗ ಹೆಣ್ಮಕ್ಳು ಮುಂದೆ ಬರಾಕತ್ತಾರ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಹೂವು ಹಾಸಿಗೆ ಚಂದ್ರ ಚಂದನ ಬಾಹುಬಂಧನ ಚುಂಬನ, ಬಯಕೆ ತೋಟದ ಬೇಲಿಯೊಳಗೆ ಕರನಳಗದಿ ರಂಗನ, ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ಸಪ್ತ ಸಾಗರದಾಚೆಯಲ್ಲೋ ಸುಪ್ತ ಸಾಗರ ಕಾದಿದೆ, ಮೊಳೆಯ ದಲೆಗಳ ಮೂಕ ಮರ್ಮರ ಇಂದು ಎಲ್ಲಿಗೂ ಹಾಯಿದೆ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನ ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು. ವಿವಶವಾಯಿತು ಪ್ರಾಣ, ವಿವಶವಾಯಿತು ಪ್ರಾಣ, ಪರವಶವು ನಿನ್ನಿ ಚೇತನ, ಇರುವುದೆಲ್ಲವ ಬಿಟ್ಟು ಇರದುದೆಡೆಗೆ ತೊಡೆಯುವುದೇ ಜೀವನ. ಯಾವ ಮೋಹನ ಮುರಳಿ ಕರೆಯಿತು ದೂರ ತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು.